ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತೆ, ನಂತರ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಎಲ್ಲ ನ್ಯೂಸ್ಗಳು ಕೂಡ ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿರುವಂತಹ ನ್ಯೂಸ್ಗಳಾಗಿದ್ದಾವೆ. ಇಲ್ಲಿ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ಗಳಿಂದ ನಾಳೆ ಆ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಕೂಡ ಕಂಡು ಬರ್ಬೋದು. ಸೊ ನೋಡೋಣ ಯಾವೆಲ್ಲ ಅಪ್ಡೇಟ್ಗಳಿದಾವೆ ಅಂತ ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಬಜೆಟ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಇದೆ, ನೋಡಬಹುದು. India Inc seeks higher capex, lower tax rates in F Y twenty six budget. ನಿಮಗೆ ಗೊತ್ತಿರೋ ಹಾಗೆ ಬಜೆಟ್ಗೆ ಮುಂಚೆ ಸಾಕಷ್ಟು ಸ್ಟೇಕ್ ಹೋಲ್ಡರ್ಸ್ ಜೊತೆ ಡಿಸ್ಕಷನ್ ಮಾಡ್ತಾರೆ ಫೈನಾನ್ಸ್ ಮಿನಿಸ್ಟ್ರಿಯಿಂದ. ಅಲ್ಲಿ ಸಾಕಷ್ಟು ಸಜೆಷನ್ಸ್ ಹಾಗೂ ಡಿಮಾಂಡ್ಸ್ ಬರ್ತಾ ಇರುತ್ತೆ. ಹಾಗಾಗಿ ಒಂದಲ್ಲ ಒಂದು ಅಪ್ಡೇಟ್ಗಳು ಪ್ರತಿದಿನ ಕೂಡ ಬರ್ತಾ ಇರುತ್ತೆ. ನೋಡೋದು, ಭಾರತದ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಏನಿದ್ದಾರೆ ಅಥವಾ ಇಂಡಸ್ಟ್ರಿಯಲಿಸ್ಟ್ ಏನಿದ್ದಾರೆ, ಅವರು ಕ್ಯಾಪೆಕ್ಸ್ ಅನ್ನ ಹೈ ಮಾಡಿ ಅನ್ನುವಂತ ಡಿಮಾಂಡ್ ಅನ್ನ ಮಾಡ್ತಿದ್ದಾರೆ. ಜೊತೆಗೆ ಟ್ಯಾಕ್ಸ್ ರೇಟ್ ಲೋ ಮಾಡಿ, ಇದರಿಂದ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಎಕಾನಮಿ ಕೂಡ ಗ್ರೋ ಆಗುತ್ತೆ ಅನ್ನೋದು ಅವರ ಅಭಿಪ್ರಾಯ ಆಗಿರುತ್ತೆ. ಜೊತೆಗೆ Mahatma Gandhi National Rural Employment Guarantee Scheme ಏನಿದೆ ಅಥವಾ ನರೇಗಾ ಅಂತ ಏನ್ ಕರಿತೀವಿ, ಅದರ ವೇಜ್ ರೇಟ್ ಕೂಡ ಜಾಸ್ತಿ ಮಾಡ್ಲಿಕ್ಕೆ ಕೇಳ್ತಿದ್ದಾರೆ. ಯಾಕಂದ್ರೆ ಅಲ್ಲೂ ಕೂಡ ಅಡ್ವಾಂಟೇಜಸ್ ಇರುತ್ತೆ. ವೇಜ್ ಜಾಸ್ತಿ ಆದ್ರೆ ಜನರಿಗೆ ಜಾಸ್ತಿ ಕೂಲಿ ಬರುತ್ತೆ, ಅಗೈನ್ ಪರ್ಚೇಸಿಂಗ್ ಪವರ್ ಇಂಪ್ರೂವ್ ಆಗುತ್ತೆ, ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಈ ಮೂಲಕ ಕನ್ಸಂಪ್ಷನ್ ಅನ್ನ ಜಾಸ್ತಿ ಮಾಡ್ಲಿಕ್ಕೆ ಕೇಳ್ಕೊಳ್ತಿದ್ದಾರೆ. ನೋಡೋಣ ಬಜೆಟ್ ಅಲ್ಲಿ ಯಾವೆಲ್ಲ ನಿರ್ಧಾರಗಳನ್ನ ತಗೊಳ್ತಾರೆ ಅಂತ. ಗೆಳೆಯರೆ, ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ R B I reports release ಆಗಿದೆ. ಇದರಲ್ಲಿ ಜಿ ಡಿ ಪಿ ಗ್ರೋತ್ ಬಗ್ಗೆ ನೋಡಬಹುದು. Real G D P growth to recover in Q three Q four of F Y twenty five says R B I's report. ನಿಮ್ಗೆಲ್ರಿಗೂ ಗೊತ್ತಿದೆ, ಕ್ಯೂ ಟು ಪರ್ಫಾರ್ಮೆನ್ಸ್ ಏನು ಅಷ್ಟೇನು ಚೆನ್ನಾಗಿರ್ಲಿಲ್ಲ ನಮ್ಮ G D P growth. Q three Q four ಅಲ್ಲಿ ಒಳ್ಳೆ ರಿಕವರಿ ಕಂಡು ಬರ್ಬೋದು ಅನ್ನೋಂತ ಮಾತನ್ನ ಆರ್ ಬಿ ಐ ತನ್ನ ರಿಪೋರ್ಟ್ ಅಲ್ಲಿ ಹೇಳಿದೆ, ಅದನ್ನ ನೋಡಬಹುದು. ಹಾಗೆ ಕ್ಯೂ ಟು ನಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕೂಡ ಸಾಕಷ್ಟು ಕಾರಣಗಳಿದ್ದಾವೆ. ಬಟ್ ನೋಡೋಣ, ಕ್ಯೂ ತ್ರೀ ಪರ್ಫಾರ್ಮೆನ್ಸ್ ಬಂದಾಗ ನಮಗೆ ಇನ್ನು ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ, ಎಕಾನಮಿ ಯಾವ ದಿಕ್ಕಿನಲ್ಲಿ ಸಾಗಬಹುದು ಅನ್ನೋದ್ರ ಬಗ್ಗೆ. ಆರ್ ಬಿ ಐ ಕೂಡ ಕಾನ್ಫಿಡೆಂಟ್ ಆಗಿದೆ ಕ್ಯೂ ತ್ರೀ ಕ್ಯೂ ಫೋರ್ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬರುತ್ತೆ ಅಂತ. ನಂತರ I T sector ಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ನೋಡಬಹುದು. Indian I T companies likely to see margin jump in Q three as rupee weakens. ನಾನು ಇದನ್ನ ನಿನ್ನೆ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ. ಈ ವಾರದ ಕೀ ಇವೆಂಟ್ಸ್ ಗಳ ಬಗ್ಗೆ ಕವರ್ ಮಾಡುವಂತ ಸಂದರ್ಭದಲ್ಲಿ ಡಾಲರ್ ಟು I N R cover ಮಾಡಿದಾಗ ನಮ್ಮ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ ಏನಿದಾವೆ ಅವುಗಳಿಗೆ ರುಪಿ ವೀಕ್ ಆಗ್ತಾ ಇರೋದು ಬೆನಿಫಿಟ್ ಅನ್ನ ತರುತ್ತೆ ಅಂತ. ಸೊ ಅದೇ ನ್ಯೂಸ್ ನೋಡಬಹುದು. ಇಂಡಿಯನ್ I T companies ಎಲ್ಲಾನು ಕೂಡ ತಮ್ಮ ಸರ್ವಿಸಸ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತವೆ. ಅವರುಗಳಿಗೆ ಪೇಮೆಂಟ್ಸ್ ಡಾಲರ್ಸ್ ಅಲ್ಲಿ ಬರುತ್ತೆ, ಇಲ್ಲಿ ರುಪಿಗೆ ಕನ್ವರ್ಟ್ ಮಾಡ್ಕೊಳ್ತಾರೆ. ಹಾಗಾಗಿ ಮುಂಚೆ eighty three eighty four range ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಒಂದು ಡಾಲರ್ಗೆ ಏಯ್ಟಿ ತ್ರೀ ರುಪೀಸ್ ಸಿಗ್ತಿದ್ದಂತ ಅಮೌಂಟ್ ಈಗ ಸೇಮ್ ಒಂದೇ ಡಾಲರ್ಗೆ ಏಯ್ಟಿ ಫೋರ್ ಅಥವಾ ಏಯ್ಟಿ ಫೈವ್ ರುಪೀಸ್ ಸಿಗುತ್ತೆ. ಟೂ ರುಪೀಸ್ ಅಥವಾ ಒನ್ ರುಪಿ ಜಂಪ್ ಆಗುತ್ತೆ. ಅದು ಅವುಗಳ ಮಾರ್ಜಿನ್ ಅನ್ನ ಇಂಪ್ರೂವ್ ಮಾಡುತ್ತೆ. ನೋಡಬಹುದು ನೋಡಬಹುದು The impact on margins will be more pronounced in Q four or the first quarter of F Y twenty six than Q three, even increasing by hundred to two hundred basis points according to Unearth Insight. ಅಂದ್ರೆ ಕ್ಯೂ ತ್ರೀ ಗಿಂತ ಕ್ಯೂ ಫೋರ್ ಹಾಗೂ F Y twenty six Q one ಅಲ್ಲಿ ಇದರ ಇಂಪ್ಯಾಕ್ಟ್ ಇನ್ನೂ ಜಾಸ್ತಿ ಇರಬಹುದು ಅನ್ನುವಂತ ಮಾತನ್ನ ಹೇಳ್ತಿದೆ ಈ report. Hundred to two hundred basis points jump ಆಗ್ಬೋದು ಅನ್ನುವಂತ ಎಸ್ಟಿಮೇಟ್ ಮಾಡ್ತಿದ್ದಾರೆ.
ಅಂದ್ರೆ hundred to two hundred points ಅಂದ್ರೆ one to two percent jump ಆಗ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಅನ್ನ ಇವರು ಮಾಡ್ತಾರೆ. ನೋಡೋಣ, ಕ್ಯೂ ತ್ರೀ ರಿಸಲ್ಟ್ ಬಂದಾಗ ನಮಗೆ ಒಂದಷ್ಟು ವಿಚಾರ ಗೊತ್ತಾಗುತ್ತೆ. ಕ್ಯೂ ಫೋರ್ ರಿಸಲ್ಟ್ ಬಂದಾಗ್ಲೂ ಕೂಡ ಅದರ ಬಗ್ಗೆ ಇನ್ನು ಕ್ಲಾರಿಟಿ ನಮಗೆ ಸಿಗುತ್ತೆ. ಇದು ಓವರ್ ಆಲ್ I T sector ಗೆ ಸಂಬಂಧಪಟ್ಟಂತ ನ್ಯೂಸ್. ಯಾವೆಲ್ಲ ಕಂಪನೀಸ್ ಎಕ್ಸ್ಪೋರ್ಟ್ ಮೇಲೆ ಡಿಪೆಂಡ್ ಆಗಿರ್ತಾವೋ ಅವರೆಲ್ಲರಿಗೂ ಕೂಡ ಲಾಭ ಆಗುತ್ತೆ. Not only I T sector. For example, ಯಾವುದೋ ಒಂದು ಕಂಪನಿ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುತ್ತೆ, ಆದ್ರೆ ತನ್ನ ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತಿದೆ ಅಂತಂದ್ರೆ ಅದಕ್ಕೂ ಕೂಡ ಲಾಭ ಜಾಸ್ತಿ ಆಗುತ್ತೆ. ಹಾಗೆ ಯಾವುದೋ ಒಂದು F M C G company export ಜಾಸ್ತಿ ಮಾಡ್ತಿದೆ ಅಂತಂದ್ರೆ ಅದಕ್ಕೂ ಕೂಡ ಲಾಭ ಜಾಸ್ತಿ ಆಗುತ್ತೆ because of rupee weakness. But import ಮಾಡ್ಕೊಳ್ತಿರುವಂತಹ ಕಂಪನೀಸ್ಗೆ ಇದು ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಯಾಕಂದ್ರೆ ಎಂಬತ್ಮೂರು ರೂಪಾಯಿ ಕೊಡ್ತಿದ್ದಾರೆ, ಎಂಬತ್ತೈದು ರೂಪಾಯಿ ಕೊಡ್ಬೇಕಾಗುತ್ತೆ ಒಂದು ಡಾಲರ್ಗೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಡಾಲರ್ ಎದುರುಗಡೆ ರುಪಿ ಮಾಡುತ್ತೆ ಅಂತ. ಹಾಗೆ ರುಪಿ ವೀಕ್ ಆಗೋದು ಖಂಡಿತ ಅಡ್ವಾಂಟೇಜಸ್ ಗಿಂತ ಡಿಸ್ಅಡ್ವಾಂಟೇಜಸ್ ಅನ್ನೇ ಜಾಸ್ತಿ ತರುತ್ತೆ. ಸೊ ಹಾಗಾಗಿ ರುಪಿ ಸ್ಟ್ರಾಂಗ್ ಆಗೋದು ನಮ್ಮ ಎಕಾನಮಿಗೂ ಕೂಡ ಒಳ್ಳೇದು, ಯಾಕಂದ್ರೆ ನಾವು ಮೆಜಾರಿಟಿ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ಬಂದ್ರೆ ಮಜಗಾವ್ ಡಾಕ್ ಶಿಪ್ ಬಿಲ್ಡರ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ಬ್ರೇಕಿಂಗ್ ನ್ಯೂಸ್ ಏನು ಅಂತ ನೋಡಬಹುದು. Mazagon Dock bags rupees one thousand nine ninety crore defence ministry contract to enhance submarine endurance. Defence ಮಿನಿಸ್ಟ್ರಿಯಿಂದ ಸಾವಿರದ ಒಂಬೈನೂರ ತೊಂಬತ್ತು ಕೋಟಿ ಕಾಂಟ್ರಾಕ್ಟ್ ಅನ್ನ ಕಂಪನಿ ಪಡ್ಕೊಂಡಿದೆ ಎ ಐ ಪಿ ಗೆ ಸಂಬಂಧಪಟ್ಟಂತೆ. ಎ ಐ ಪಿ ಏನು ಅಂತ ನಾವು ನೋಡೋಣ. ನೋಡಬಹುದು, Air Independent Propulsion plug for D R D O as well as its integration, statement from the ministry said on December thirty. ಇವತ್ತೇ ಕೊಟ್ಟಿರುವಂತಹ ಅಪ್ಡೇಟ್ ಇದು. Construction of air independent propulsion plug. The project involves construction of A I P plug and its integration and will enhance the endurance of conventional submarines, contributing towards Atmanirbhar Bharat. ಹಾಗೆ ನೋಡಬಹುದು, the A I Ps are to be retrofitted on the Scorpene submarine, Mazagon Dock has said. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ನೋಡಬಹುದು. It added that the Navy is keen to introduce A I P during the first refit of the first submarine expected in twenty twenty five. Twenty twenty five ಅಲ್ಲಿ ಫಸ್ಟ್ ಸಬ್ಮರೈನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ, ಅಂದ್ರೆ ಈ ವರ್ಷದಲ್ಲಿ, ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ. ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಮಜಗಾವ್ ಡಾಕ್ಗೆ. ಜೊತೆಗೆ ಫ್ರಾನ್ಸ್ ನ ಇನ್ನೊಂದು ಕಂಪನಿ ಜೊತೆ ಕೂಡ ಒಪ್ಪಂದವನ್ನ ಮಾಡ್ಕೊಂಡಿದೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್. ಹಾಗೆ ನೋಡಬಹುದು ಇಲ್ಲಿ, A I P acts as a force multiplier on a diesel electric submarine as it enhances the submerged endurance of the boat by several folds. Air independent propulsion allows submarines to operate underwater without needing to surface for oxygen. ಅಂದ್ರೆ ಆಕ್ಸಿಜನ್ಗಾಗಿ ಮೇಲೆ ಬರುವಂತ ಅವಶ್ಯಕತೆ ಇಲ್ಲ submarines. Air independent propulsion system ಇದು. ಇದು ತುಂಬಾನೇ ಇಂಪಾರ್ಟೆಂಟ್ ಮೈಲ್ ಸ್ಟೋನ್ ಅಂತಾನೆ ಹೇಳ್ಬೋದು. ಹಾಗೆ several non nuclear vessels can now operate without using atmospheric oxygen because of this advancement in propulsion. ಈಗ ನ್ಯೂಕ್ಲಿಯರ್ ವೆಸಲ್ಸ್ ಏನಿತ್ತು ಅವುಗಳಲ್ಲಿ ಮಾತ್ರ ಈ ರೀತಿಯ ಅಡ್ವಾಂಟೇಜ್ ಇತ್ತು. ಆದ್ರೆ ಈಗ ನಾನ್ ನ್ಯೂಕ್ಲಿಯರ್ ವೆಸಲ್ಸ್ ಅಲ್ಲೂ ಕೂಡ ಈ ಟೆಕ್ನಾಲಜಿಯನ್ನ ಅಳವಡಿಸಿದ್ರೆ ಅದು ಪಾಸಿಬಲ್ ಆಗ್ತಾ ಇದೆ. ಹಾಗೆ ಈ ಟೆಕ್ನಾಲಜಿ ಏನಿದೆ ಅದನ್ನ ಡೆವಲಪ್ ಮಾಡಿರೋದು ನೋಡಬಹುದು, D R D O has developed this technology with the support of industry partners L and T and Thermax. L and T and Thermax ನ ಜೊತೆಗೂಡಿ ಡಿ ಆರ್ ಡಿ ಒ ಈ ಎ ಐ ಪಿ ಅನ್ನ ಡೆವಲಪ್ ಮಾಡಿದೆ.
ತುಂಬಾ ಒಳ್ಳೆ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ನಮ್ಮ ಡಿಫೆನ್ಸ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಕೂಡ. ಯಾಕಂದ್ರೆ ನ್ಯೂಕ್ಲಿಯರ್ ವೆಸಲ್ಸ್ ತುಂಬಾನೇ ನೀಡಿತ್ತು, ಯಾಕಂದ್ರೆ ಅವುಗಳು ಜಾಸ್ತಿ ದಿನ ಸಮುದ್ರದಲ್ಲಿ ಮುಳುಗಿರ್ತವೆ ಅನ್ನೋ ಕಾರಣಕ್ಕೆ. ಬಟ್ ಈಗ ಅದೇ ರೀತಿಯ ಕೇಪಬಿಲಿಟಿಯನ್ನ ನಾನ್ ನ್ಯೂಕ್ಲಿಯರ್ ವೆಸಲ್ಸ್ ಕೂಡ ಹೊಂದಿರ್ತವೆ ಅಂತಂದ್ರೆ ಅದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ. ಬಟ್ ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಾಳೆ ಮಜಗಾಂವ್ ಡಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. ಇನ್ನು ಝೊಮ್ಯಾಟೊಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ, ಅದೇನು ಅಂತ ನೋಡಬಹುದು. Zomato backed Magicpin set to join tech I P O bandwagon in talks to appoint advisers. ಅಂದ್ರೆ ಈ ಮ್ಯಾಜಿಕ್ ಪಿನ್ ಕಂಪನಿ ಏನಿದೆ, ಈ ಕಂಪನಿ I P O ಮೂಲಕ ಮಾರ್ಕೆಟ್ಗೆ ಬರುವಂತ ಮಾತುಕತೆಗಳನ್ನ ಆಡ್ತಾ ಇದೆ, ಎಸ್ಪೆಷಲಿ ಅಡ್ವೈಸರ್ಸ್ ಅನ್ನ ಅಪಾಯಿಂಟ್ ಮಾಡೋ ನಿಟ್ಟಿನಲ್ಲಿ. ಇದನ್ನ ಝೊಮ್ಯಾಟೊ ಬ್ಯಾಕ್ ಮಾಡ್ತಿದೆ. ಅಂದ್ರೆ ಮ್ಯಾಜಿಕ್ ಪಿನ್ ಅಲ್ಲಿ ಝೊಮ್ಯಾಟೊದ ಸ್ಟೇಕ್ ಇರುತ್ತೆ ಅಥವಾ ಪ್ರಮೋಟರ್ ಆಗಿರುತ್ತೆ. ಸೊ ಮ್ಯಾಜಿಕ್ ಪಿನ್ ಬಂದು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಯ್ತು ಅಂದ್ರೆ ಅದು ಕೂಡ ಝೊಮ್ಯಾಟೊದ ವ್ಯಾಲ್ಯೂನ ಜಾಸ್ತಿ ಮಾಡುವಂತ ಚಾನ್ಸಸ್ ಇರುತ್ತೆ, ಕಂಪನಿ ಯಾವ ರೀತಿ ಬಿಸ್ನೆಸ್ ಮಾಡುತ್ತೆ, ಯಾವ ರೀತಿ ಮಾರ್ಕೆಟ್ಗೆ ಬರುತ್ತೆ ಅನ್ನೋದ್ರ ಮೇಲೆ. ಈ ಒಂದು ನ್ಯೂಸ್ ಕೂಡ ಇವತ್ತು ಬಂದಿದೆ. ನೋಡೋಣ ಮಾರ್ಕೆಟ್ ಅಲ್ಲಿ ನಾಳೆ ಝೊಮ್ಯಾಟೊದಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ಇನ್ನು ಅರ್ಲಿ ಸ್ಟೇಜಸ್ ಅಲ್ಲಿ ಇದೆ. ಸೊ ಅಡ್ವೈಸರ್ಸ್ ಅನ್ನ ಅಪಾಯಿಂಟ್ ಮಾಡಬೇಕು, ಆಮೇಲೆ ಅವರು ಕಂಪನಿಯ ವ್ಯಾಲ್ಯೂಯೇಷನ್ ಮಾಡಬೇಕು. ಇದು ಸಾಕಷ್ಟು ಪ್ರೊಸೀಜರ್ ಇರುತ್ತೆ. ಬಹುಶಃ ಇನ್ನು ಮೂರ್ನಾಲ್ಕು ತಿಂಗಳು ಆಗ್ಬೋದು, ಆರು ತಿಂಗಳು ಆಗ್ಬೋದು ಬರಕ್ಕೆ. ಬಟ್ ಯೂಶಲಿ ಮಾರ್ಕೆಟ್ ಅಲ್ಲಿ ಯಾವತ್ತು ಅಡ್ವಾನ್ಸ್ ಆಗಿ ಮೊಮೆಂಟಮ್ ಬಂದ್ಬಿಡುತ್ತೆ. ನೋಡೋಣ, ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, More than three percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ನೋಡಬಹುದು. ನಂತರ ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ಅದಾನಿ ವಿಲ್ಮಾರ್. ಈಗಾಗಲೇ ಹಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ದೀರಿ, ಅದಾನಿ ವಿಲ್ಮಾರ್ ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಕೊಡಿ ಅಂತ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Adani Enterprises to exit Wilmar joint venture in two billion dollar deal, invest proceeds in core infrastructure. Company Adani Wilmar ಇಂದ ಅದಾನಿ ಗ್ರೂಪ್ ಎಕ್ಸಿಟ್ ಆಗುವಂತ ನಿರ್ಧಾರವನ್ನ ಮಾಡಿದೆ. ನಿಮ್ಗೆಲ್ರಿಗೂ ಗೊತ್ತಿರಬಹುದು ಬಹುಶಃ, ಅದಾನಿ ವಿಲ್ಮಾರ್ ಏನಿದೆ, ಅದಾನಿ ಹಾಗೂ ವಿಲ್ಮಾರ್ ಎರಡು ಜಾಯಿಂಟ್ ವೆಂಚರ್ ನ ಬಿಸ್ನೆಸ್ ಇದು. ಇನ್ ಕೇಸ್ ನೀವು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಇಲ್ಲಿ ಪ್ರಮೋಟರ್ ಚೆಕ್ ಮಾಡಿದ್ರೆ ನೋಡಬಹುದು, lens P T limited, Adani commodities ಅಂತ ಎರಡಿದೆ. Forty three point nine four, forty three point nine four percent holding ಇದೆ. ಸೊ ಎರಡು ಕಂಪನಿಗಳ ಜಾಯಿಂಟ್ ವೆಂಚರ್ ಆಗಿತ್ತು ಅದಾನಿ ವಿಲ್ಮಾರ್. ಅದಾನಿ ಗ್ರೂಪ್ ನಿಂದ ಅದಾನಿ ನೇಮನ್ನ ತಗೊಂಡಿದೆ, ಹಾಗೆ ವಿಲ್ಮಾರ್ ಗ್ರೂಪ್ ಇಂದ ವಿಲ್ಮಾರ್ ನೇಮನ್ನ ತಗೊಂಡು ಅದಾನಿ ವಿಲ್ಮಾರ್ ಅಂತ ಮಾಡ್ಕೊಂಡಿದ್ದಂತ ಜಾಯಿಂಟ್ ವೆಂಚರ್ ಇದು. ಈಗ ಅದಾನಿ ಗ್ರೂಪ್ ಈ ಬಿಸ್ನೆಸ್ ಇಂದ ಹಿಂದೆ ಸರಿತಾ ಇದೆ ತನ್ನ ಸ್ಟೇಕ್ ಅನ್ನ ಮಾರಾಟ ಮಾಡೋ ಮೂಲಕ. Around forty four percent holding ಇದೆ. ಇದನ್ನ ಪೂರ್ತಿ ಮಾರಾಟ ಮಾಡಿ ಎಕ್ಸಿಟ್ ಆಗ್ತಿದ್ದಾರೆ. ಯಾಕೆ ಎಕ್ಸಿಟ್ ಆಗ್ತಿದ್ದಾರೆ ಅಂತಂದ್ರೆ, ತಮ್ಮ ಕೋರ್ ಬಿಸ್ನೆಸ್ ಏನಿದೆ infrastructure business, so infrastructure business ಕಡೆ ಕಾನ್ಸಂಟ್ರೇಷನ್ ಮಾಡ್ತೀವಿ ಅನ್ನುವಂತ ಮಾತನ್ನ ಕಂಪನಿ ಹೇಳ್ತಾ ಇದೆ. Adani Wilmar F M C G sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗಾಗಿ ಎಫ್ ಎಂ ಸಿ ಜಿ ಬಿಟ್ಟು ತಮ್ಮ ಕೋರ್ ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ ಏನಿದೆ, ಅದಾನಿ ಎಂಟರ್ಪ್ರೈಸಸ್ ಆಗ್ಬೋದು ಅಥವಾ ಅದಾನಿ ಎನರ್ಜಿ ಆಗ್ಬೋದು, ಅದಾನಿ ಪೋರ್ಟ್ ಆಗ್ಬೋದು, ಇವೆಲ್ಲವೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಅಲ್ಲೇ ಬರುವಂತದ್ದು. ಅದಾನಿ ಗ್ರೂಪ್ ನ ಕೋರ್ ಬಿಸ್ನೆಸ್ ಬಂದು ಇನ್ಫ್ರಾಸ್ಟ್ರಕ್ಚರ್. ಸೊ ಇನ್ಫ್ರಾಸ್ಟ್ರಕ್ಚರ್ ಕಡೆ ಕಾನ್ಸಂಟ್ರೇಟ್ ಮಾಡ್ತೀವಿ, ಹಾಗಾಗಿ ನಾವು ಇದನ್ನ ಎಕ್ಸಿಟ್ ಆಗ್ತೀವಿ ಅಂತ ಹೇಳಿದೆ.
ಟೂ ಬಿಲಿಯನ್ ಡಾಲರ್ ಡೀಲ್ ಆಗಿರುತ್ತೆ ಇದು. ಹಾಗೆ ಕೆಲವರು ಪ್ರಶ್ನೆಯನ್ನ ಮಾಡಿದ್ರು, ಇದರಿಂದ ಶೇರ್ ಹೋಲ್ಡರ್ಸ್ಗೆ ಪಾಸಿಟಿವ್ ನ್ಯೂಸ್ ಅಥವಾ ನೆಗೆಟಿವ್ ನ್ಯೂಸ್ ಅಂತ. ಖಂಡಿತ ಅದಾನಿ ಗ್ರೂಪ್ ಇಲ್ಲಿ ಎಕ್ಸಿಟ್ ಆಗ್ತಿದೆ ಅಷ್ಟೇ. ಅದಾನಿ ಗ್ರೂಪ್ ಎಕ್ಸಿಟ್ ಆದ್ಮೇಲೂ ಕೂಡ ಕಂಪನಿ ಇದ್ದೇ ಇರುತ್ತೆ. ಯಾಕಂದ್ರೆ ಬೇರೆ ಯಾರಾದ್ರೂ ತಗೊಂಡೇ ತಗೊಳ್ತಾರೆ. ಹಾಗೆ ವಿಲ್ಮಾರ್ ಗ್ರೂಪ್ ಕೂಡ ಇಲ್ಲಿ ಹೋಲ್ಡಿಂಗ್ ಅನ್ನ ತಗೊಳುತ್ತೆ. ಹಾಗಾಗಿ ಕಂಪನಿಯ ಬಿಸ್ನೆಸ್ ಆಸ್ ಯೂಶುವಲ್ ಕಂಟಿನ್ಯೂ ಆಗುತ್ತೆ. ಅಲ್ಲಿ ಅದಾನಿ ಇರೋದಿಲ್ಲ ಅಷ್ಟೇ. ಬಹುಶಃ ಮುಂದಿನ ದಿನಗಳಲ್ಲಿ ಕಂಪನಿಯ ನೇಮ್ ಅನ್ನು ಕೂಡ ಚೇಂಜ್ ಮಾಡ್ತಾರೆ. ಹಾಗೆ ಇದಕ್ಕೆ ಸಾಕಷ್ಟು ಸಮಯ ಕೂಡ ತಗೊಳುತ್ತೆ. ಸೊ ನೋಡೋಣ ಯಾವಾಗ ಕಂಪ್ಲೀಟ್ ಆಗುತ್ತೆ ಇದೆಲ್ಲ ಪ್ರೊಸೀಜರ್ ಅಂತ. ಸೊ ಇಲ್ಲಿ ಶೇರ್ ಹೋಲ್ಡರ್ಸ್ ಗೆ ಪಾಸಿಟಿವ್ ಅಥವಾ ನೆಗೆಟಿವ್ ಅಂತ ಏನಿಲ್ಲ. ಕಂಪನಿ ಆಸ್ ಯೂಶುವಲ್ ಬಿಸ್ನೆಸ್ ಅನ್ನ ಮಾಡುತ್ತೆ. ಬಟ್ ಅದಾನಿ ಗ್ರೂಪ್ ಅಲ್ಲೇ ನಾವು ಇನ್ವೆಸ್ಟ್ ಮಾಡ್ಬೇಕು ಅಂತ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅವ್ರುಗಳು ಯೋಚನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅದಾನಿ ಎಕ್ಸಿಟ್ ಆಗ್ತಾರೆ, ಮುಂದುವರೆದು ಅದಾನಿ ಗ್ರೂಪ್ ನ ಕಂಪನಿ ಆಗಿರೋದಿಲ್ಲ, ಇದು ಬೇರೆ ಗ್ರೂಪ್ ನ ಕಂಪನಿ ಆಗುತ್ತೆ. ಇನ್ನು ನೆಕ್ಸ್ಟ್ ನ್ಯೂಸ್ ಗೆ ಬರೋದಾದ್ರೆ ಈಸಿ ಟ್ರಿಪ್ ಪ್ಲಾನರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ ನಾಳೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ. ಅದೇನು ಅಂತ ನೋಡಬಹುದು. Ease My Trip co founder to sell remaining stake for seven eighty crore. ಕಂಪನಿಯ ಕೋ ಫೌಂಡರ್ ಏಳ್ನೂರ ಎಂಬತ್ತು ಕೋಟಿ ಮೊತ್ತದ ಷೇರುಗಳನ್ನ ಸೆಲ್ ಮಾಡಬಹುದು ಅನ್ನೋ ಅಂತ ನ್ಯೂಸ್ ಇದೆ. ನೋಡಬಹುದು, Nishant Pitti is expected to sell fifty crore shares at rupees fifteen point six per unit. Stock price ಇದೆ ಇವತ್ತಿನ closing sixteen point nine eight. Block deal ಮೂಲಕ ಹದಿನೈದು ಪಾಯಿಂಟ್ ಆರು ಅಂದ್ರೆ ಹದಿನೈದು ರೂಪಾಯಿ ಅರವತ್ತು ಪೈಸೆ ಪರ್ ಶೇರ್ ಐವತ್ತು ಕೋಟಿ ಶೇರುಗಳನ್ನ ಸೇಲ್ ಮಾಡಬಹುದು ಅನ್ನೋ ಅಂತ ಅಪ್ಡೇಟ್ ಬಂದಿದೆ. ಈ ಕಾರಣದಿಂದ ಈಸಿ ಟ್ರಿಪ್ ಪ್ಲಾನರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ನಾಳೆ ಅಬ್ಸರ್ವ್ ಮಾಡಬಹುದು. ಐವತ್ತು ಕೋಟಿ ಶೇರುಗಳು ಕೈ ಬದಲಾಗ್ತಿದಾವೆ. ಖಂಡಿತ ಇವರು ಸೇಲ್ ಮಾಡ್ತಿದಾರೆ ಅಂದ್ರೆ ಯಾರನ್ನಾರು ಒಬ್ರನ್ನ ಬಯರ್ಸ್ ನ ಹಿಡಿದಿರ್ತಾರೆ. ಸೊ ಬ್ಲಾಕ್ ಡೀಲ್ಸ್ ಹಂಗೆ ಆಗೋದು, ಮುಂಚೆನೆ ಡಿಸ್ಕಷನ್ಸ್ ಆಗಿರುತ್ತೆ. ಇವತ್ತಿನ ಕ್ಲೋಸಿಂಗ್ ಪ್ರೈಸ್ ಮೇಲೆ ಸಮ್ ಡಿಸ್ಕೌಂಟ್ ಅಲ್ಲಿ ಸೇಲ್ ಮಾಡ್ತಿದ್ದಾರೆ. ಹಾಗೆ ನೋಡಬಹುದು, according to Moneycontrol sources, institutional investors such as Craft Emerging Market Fund P C C, Citadel Capital Fund, Craft Emerging Market Fund, Elite Capital Fund, Multitude Growth Funds Limited, Nexpact Limited and Eminence Global Fund are likely to participate in the block deal. ಇವರುಗಳು ಸ್ಟೇಕ್ ಅನ್ನ ತಗೊಳ್ಬಹುದು ಅನ್ನುವಂತ ನ್ಯೂಸ್ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜ ಗೊತ್ತಿಲ್ಲ, ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತ ಸುದ್ದಿ, ಅದಕ್ಕಾಗಿನೇ ಇಲ್ಲಿರೋದು ಲೈಕ್ಲಿ ಟು ಪಾರ್ಟಿಸಿಪೇಟ್ ಅಂತ. Will participate ಅಂತ ಇಲ್ಲ. Will participate ಅಂದ್ರೆ ಇವರೇ ತಗೊಳ್ತಾರೆ ಅಂತ, ಬಟ್ ಲೈಕ್ಲಿ ಟು ಪಾರ್ಟಿಸಿಪೇಟ್ ಅಂದ್ರೆ ಇವ್ರು ತಗೊಳ್ಬಹುದು ಅಂತ. ಸೊ ನೋಡೋಣ ನಾಳೆ ಯಾವ ರೀತಿ ಈಸಿ ಟ್ರಿಪ್ ಪ್ಲಾನರ್ ಅಲ್ಲಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಯೂಶಲಿ ಈ ರೀತಿಯ ಬ್ಲಾಕ್ ಡೀಲ್ಸ್ ಆಗ್ತಾ ಇರುತ್ತೆ ಎಲ್ಲ ಕಂಪನೀಸ್ ಅಲ್ಲೂ ಕೂಡ, ಅದೇನು ಹೊಸದಲ್ಲ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಬಟ್ ಸ್ಟಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ನಾಳೆ ಅದನ್ನ ನೋಡುವಂತ ಕುತೂಹಲ ಅಂತೂ ಖಂಡಿತ ಇದೆ. ಯಾಕಂದ್ರೆ ಐವತ್ತು ಕೋಟಿ ಶೇರುಗಳು ಹ್ಯಾಂಡ್ಸ್ ಬದಲಾಗುತ್ತೆ ಅಂದ್ರೆ ಬಿಗ್ ರಿಯಾಕ್ಷನ್ ಕೂಡ ಬರ್ಬೋದು. ಅದು ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ ನೋಡ್ಬೇಕಾಗಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.